Hi friends, welcome to the channel Nishkala's Parapancha. Friends, ಈ ವಿಡಿಯೋ ಹೋದ್ ವಿಡಿಯೋದೇ ಕಂಟಿನ್ಯೂಸ್ ವಿಡಿಯೋ ಆಗಿರುತ್ತೆ. ನಾವು ಓರಿಯನ್ ಮಾಲ್ ಎಲ್ಲ ಸುತ್ತಾಡ್ಕೊಂಡು ಇವಾಗ ಬಂದಿದೀವಿ om collections ಅಂತ ಪೀಣ್ಯದಲ್ಲಿದೆ, ಬ್ಯಾಂಗ್ಳೂರಲ್ಲಿರೋದು. ಇಲ್ಲಿ branded ಬಟ್ಟೆಗಳೆಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ. ನಾನು ಒಂದ್ಸರಿ ಬಂದಿದ್ದೆ, ಹಾಗಾಗಿ ಈ ಸರಿನೂ ಕೂಡ ಬಂದಿದ್ದೀನಿ. ಮಕ್ಳಿಗೆ ಜೀನ್ಸ್ ಎಲ್ಲ ಸ್ವಲ್ಪ ಚಿಕ್ಕದಾಗ್ತಿತ್ತು, ಇವಾಗ ಸ್ವಲ್ಪ ಜೀನ್ಸ್ ಎಲ್ಲ ತಗೊಂಡೋಗೋಣ. ಜೀನ್ಸ್ ಗಳೆಲ್ಲ ಚೆನ್ನಾಗಿರುತ್ತೆ collections ಇಲ್ಲಿ, ಜೀನ್ಸ್ ಐಟಮ್ ಎಲ್ಲ. ಹಾಗಾಗಿ ಜೀನ್ಸ್ ಎಲ್ಲ ತಗೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲ ಐಟಮು ಚೆನ್ನಾಗಿರುತ್ತೆ, ನೀವು ಸೆಲೆಕ್ಟ್ ಮಾಡಿ ತಗೊಬೇಕಾಗುತ್ತೆ. ಒಂದೊಂದ್ ಐಟಮ್ಸ್ ಇರುತ್ತೆ ಸ್ವಲ್ಪ ಸ್ಕ್ರಾಚ್ ಆಗಿರೋದು, ಅದೆಲ್ಲ ನೋಡಿ ತಗೊಳ್ಳಿ. ಒಂದ್ 300 ಒಳಗಡೆನೆ ಇರುತ್ತೆ ಜೀನ್ಸ್ ಎಲ್ಲ. ಒಂದೊಂದು ಸ್ವಲ್ಪ ಜಾಸ್ತಿ ಇರ್ಬೋದು, ಒಂದೊಂದು ಕಡಿಮೆ ಇರ್ಬೋದು. ಆದ್ರೆ ಹೊರಗಡೆ ಹೋಲಿಸ್ಕೊಂಡ್ರೆ, ಮಾಲಿಗೆಲ್ಲ ಹೋಲಿಸ್ಕೊಂಡ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ ನಿಮಗೆ. ನಾನು ಅದಕ್ಕೋಸ್ಕರ ಇಲ್ಲಿಗೆನೆ ಬಂದಿದ್ದೀನಿ. ನನ್ನ ತಂಗಿ ಕರ್ಕೊಂಡ್ ಬಂದಿದ್ಲು ನನಗೆ ಫಸ್ಟ್ ಟೈಮ್. ಮತ್ತೆ ಇಲ್ಲೇ ನಾನು ಶಾಪ್ ಮಾಡೋಣ. ನೋಡ್ತಾ ಇರ್ಬೋದು ನೀವು, ಜೀನ್ಸಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಶಾರ್ಟ್ಸ್ ಆಗಿರ್ಬೋದು, ಜೀನ್ಸ್ ಐಟಮ್ ಎಲ್ಲ ಚೆನ್ನಾಗಿರುತ್ತೆ. ಪ್ರತಿಯೊಂದು ಐಟಮ್ ಕೂಡ ಚೆನ್ನಾಗಿರುತ್ತೆ. ಜೀನ್ಸ್ ಅಲ್ದನೆ ನಿಮ್ಗೆ ಟಿ ಶರ್ಟ್ಸ್ ಗಳೆಲ್ಲ ಸಿಗುತ್ತೆ, ಪ್ರತಿಯೊಂದು ಐಟಮ್ ಸಿಗುತ್ತೆ. ಲೇಡೀಸಿಗಾಗ್ಲಿ, ಜೆಂಟ್ಸ್ಗಾಗ್ಲಿ, ಕಿಡ್ಸಿಗಾಗ್ಲಿ, ಮತ್ತೆ house hold items, slippers, vanity bags ಪ್ರತಿಯೊಂದು ಕೂಡ ಸಿಗುತ್ತೆ ಇಲ್ಲಿ. ಏನ್ ಸಿಗಲ್ಲ ಅಂತ ಇಲ್ಲ. ಫಸ್ಟ್ ಇಂದ ಫೋರ್ತ್ ಫ್ಲೋರ್ವರೆಗೂ ಇರುತ್ತೆ ಇದೆ ಇಲ್ಲಿ. ಎಲ್ಲಾ ತರ ಐಟಮ್ ಸಿಗುತ್ತೆ, ನೋಡ್ತಾ ಇರ್ಬೋದು. ನಾನು ಇವಾಗ ಎಲ್ಲಾ ತರ ನಿಮಗ್ ತೋರಿಸ್ತೀನಿ ಏನೆಲ್ಲ ಸಿಗುತ್ತೆ ಅಂತ, ನಿಮಗೂ ಒಂದು ಐಡಿಯಾ ಬರುತ್ತೆ. ಮತ್ತೆ ನಾನು ಏನೆಲ್ಲ ಶಾಪ್ ಮಾಡಿದೆ ಅಂತ ಲಾಸ್ಟ್ ಅಲ್ಲಿ ತೋರಿಸ್ತೀನಿ. ಅಷ್ಟೊಂದು ಜೀನ್ಸ್ ಐಟಮ್ ತಗೊಂಡ್ರು ಎಷ್ಟು ಬಿಲ್ ಆಗಿದೆ ಅನ್ನೋದನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಫುಲ್ ಕಂಟಿನ್ಯೂಸ್ ಆಗಿ ನೋಡಿ.
ಈ ಶಾಪ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಮತ್ತೆ ಸೆಕೆಂಡ್ ಫ್ಲೋರ್ ಅಲ್ಲಿ ಈ ತರ ಒಂದೊಂದ್ ಫ್ಲೋರ್ ಅಲ್ಲೂ ಒಂದೊಂದ್ ತರ ಕ್ಲಾತ್ಸ್ ಎಲ್ಲ ಇಟ್ಟಿದ್ದಾರೆ. ಫಸ್ಟ್ ಫ್ಲೋರ್ ಅಲ್ಲಿ ಕಿಡ್ಸ್ ಆದ್ರೆ ಸೆಕೆಂಡ್ ಫ್ಲೋರ್ ಅಲ್ಲಿ ಲೇಡೀಸ್ ಇದೆ. ಮತ್ತೆ ಥರ್ಡ್ ಫ್ಲೋರ್ ಅಲ್ಲಿ ಮತ್ತೆ ಇವಾಗ ಬ್ಯಾಗ್ಸ್ ಎಲ್ಲ ಇರುತ್ತಲ್ಲ, ಸ್ಲಿಪ್ಪರ್ಸ್, ಬ್ಯಾಗ್ಸ್ ಅದೆಲ್ಲ ಇದೆ. ಮತ್ತೆ ಫೋರ್ತ್ ಫ್ಲೋರ್ ಅಲ್ಲಿ ಜೆಂಟ್ಸ್ ಎಲ್ಲ ಹಾಕಿ ಇಟ್ಟಿದ್ದಾರೆ. ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ನಾನು ಒಂದ್ ಕಡೆಯಿಂದ ತೋರ್ಸಕ್ಕೆ ಟ್ರೈ ಮಾಡಿದೀನಿ ಪ್ರತಿಯೊಂದನ್ನು ನಿಮ್ಗೆ ಏನೆಲ್ಲ ಸಿಗುತ್ತೆ ಅಂತ. ಶಾರ್ಟ್ಸ್ ಎಲ್ಲ ಫುಲ್ ಫ್ಯಾನ್ಸಿ ಆಗಿರೋದೇ ಐಟಮ್ಸ್ ಸಿಗುತ್ತೆ ಅನ್ಬೋದು. ನಮಿಗೂ ಅಷ್ಟೇ ಲೇಡೀಸ್ಗೆ ಫುಲ್ ಫ್ಯಾನ್ಸಿ ಆಗಿರೋ ಐಟಮ್ಸ್ ನಿಮ್ಗೆ ಏನೇನ್ ಬೇಕು, ಟಾಪ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ನಾನು ಒಂದೊಂದ್ ಕಡೆಯಿಂದನೂ ವಿಡಿಯೋ ಮಾಡಕ್ಕೆ ನಾನು ಟ್ರೈ ಮಾಡಿದೀನಿ. ಮತ್ತೆ ಜಾಕೆಟ್ಸು, ಶರ್ಟ್ಸು, ಟೀ ಶರ್ಟ್ಸು, ಏನ್ ಸ್ವೆಟರ್ಸು ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಒಂದ್ ಕಡೆ ಜೆಂಟ್ಸ್ ಆದ್ರೆ ಒಂದ್ ಕಡೆ ಲೇಡೀಸ್ದು, ಆ ತರ ಎಲ್ಲ ಬೇರೆ ಬೇರೆ ಸೆಷನ್ ಇಂದಾನೆ ಇಟ್ಟಿದ್ದಾರೆ. ಮತ್ತೆ ಪಿಲ್ಲೋಸ್ ಕೂಡ ಸಿಗುತ್ತೆ, ಬೆಡ್ ಶೀಟ್ಸು, ಪಿಲ್ಲೋಸು ಪ್ರತಿಯೊಂದು ಕೂಡ ನೀವು ಈ ಶಾಪಿಗೆ ಬಂದ್ರೆ ಎಲ್ಲ ಕೂಡ ಒಂದೇ ಕಡೆ ಶಾಪ್ ಮಾಡ್ಕೊಂಡು ಹೋಗ್ಬೋದು. ನನಗೆ ಹೋಗಿ ಐಡಿಯಾ ಇರೋದ್ರಿಂದ ಮತ್ತೆ ನಾನು ಒಂದ್ಸರಿ ಸೆಕೆಂಡ್ ಟೈಮ್ ಇಲ್ಲಿಗೆ ಬಂದಿದ್ದೀನಿ. ಜಾಕೆಟ್ಸ್ ಆಗಿರ್ಬೋದು, ತುಂಬಾ ಒಂದ್ 300 ರುಪೀಸಿಗೆಲ್ಲ, 400 ರುಪೀಸಿಗೆಲ್ಲ branded ಸಿಕ್ಬಿಡುತ್ತೆ. ನೀವು ಹುಡುಕಿ ತಗೊಳ್ಳಿ ಆರಾಮಾಗಿ. ಮಕ್ಕಳು ಕೂಡ ನನಗೆ ಇದ್ ಬೇಕು ಇದ್ ಬೇಕು ಅಂತಿದ್ರು. ನಾನು ಒಂದು ಎರಡು ಜೀನ್ಸ್ ತಗೊಳ್ಳೋಣ ಅಂತ ಹೋಗ್ಬಿಟ್ಟು ನಾನು ಒಂದ್ ತುಂಬಾನೇ ಶಾಪಿಂಗ್ ಮಾಡ್ಬಿಟ್ಟಿದೀನಿ. ಲಾಸ್ಟ್ ಅಲ್ಲಿ ತೋರಿಸ್ತೀನಿ ನಾನು ಏನೆಲ್ಲ ತಗೊಂಡೆ ಅಂತ. ಟೈಮೇ ಸಾಕಾಗ್ಲಿಲ್ಲ. ನಾವು ಒಂದೇ ದಿನದಲ್ಲಿ ಇದೆಲ್ಲ ಮಾಡಕ್ ಹೋದ್ರೆ ಎಲ್ಲಿ ಟೈಮ್ ಸಾಕಾಗುತ್ತೆ ಅಲ್ವಾ? ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಶಾಪಿಂಗ್ ಮಾಡಕ್ಕಾಗಿದ್ದು, ನನಗ್ ಮಾಡಕ್ಕಾಗ್ಲಿಲ್ಲ, ಕಿಡ್ಸಿಗ್ ಮಾತ್ರ ಮಾಡ್ಕೊಂಡಿದೀನಿ. ಮತ್ತೆ ಏಜ್ ವೈಸ್ ಕೂಡ ಇಟ್ಟಿರ್ತಾರೆ. ಈಗ new born 0 to 6 month, 6 to 12 months ಆ ತರ ಹಾಕಿರ್ತಾರೆ ಹ್ಯಾಂಗರ್ಸು. ನಾವು ನೋಡಿ ನೋಡಿ ಹುಡುಕಿ ತಗೊಬೋದಾಗುತ್ತೆ. ಈಗ ಬಂದಿರೋದು ನಾನು ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಲೇಡೀಸ್ ನೋಡಿದ್ರಿ. ಇದು ಥರ್ಡ್ ಫ್ಲೋರ್. ಥರ್ಡ್ ಫ್ಲೋರ್ ಅಲ್ಲಿ ಪಾತ್ರೆಗಳಾಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಗಳಾಗಿರ್ಬೋದು, ಮಕ್ಕಳದು ಪ್ರತಿಯೊಂದು ಐಟಮ್ ಕೂಡ ಇಲ್ಲಿ ಸಿಗುತ್ತೆ.
ಈಗ ಬಂದಿರೋದು ಜೆಂಟ್ಸ್ ಸೆಕ್ಷನ್ ಬಂದಿರೋದು ನಾವು ಮೆನ್ಸ್ ಸೆಕ್ಷನ್ಗೆ. ಇದು ಫೋರ್ತ್ ಫ್ಲೋರ್ ಅಲ್ಲಿ ಇದೆ. ಇಲ್ಲಿ ಪ್ರತಿಯೊಂದು ನಿಮಗೆ ಸಿಗುತ್ತೆ. ಬ್ಲೇಸರ್ಸ್ ಇಂದ ಹಿಡ್ದು ಹಾಫ್ ಕೋಟ್ ಇಂದ ಹಿಡ್ದು ಪ್ರತಿಯೊಂದು ಕೂಡ ಸಿಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ನಮ್ದು ಶಾಪಿಂಗ್ ಎಲ್ಲ ಆಯ್ತು. ಇವಾಗ ಬಿಲ್ಲಿಂಗ್ ಸೆಕ್ಷನ್ ಬಂದಿದೀವಿ. ತುಂಬಾ ನೀಟಾಗಿ ಬಿಲ್ ಎಲ್ಲ ಮಾಡ್ಕೊಡ್ತಾರೆ. ಬಿಲ್ಲಿಂಗ್ ಎಲ್ಲ ಆದ್ಮೇಲೆ ಅವರೇ ಫೋಲ್ಡ್ ಎಲ್ಲ ಮಾಡಿ ಬ್ಯಾಗಿಗೆಲ್ಲ ಕೌಂಟ್ ಮಾಡಿ ಹಾಕಿ ಕೊಡ್ತಾರೆ. ನೋಡ್ತಾ ಇರ್ಬೋದು ನಾನು ಎಷ್ಟೊಂದೆಲ್ಲ ಶಾಪ್ ಮಾಡಿದೀನಿ ಅಂತ. ಇಷ್ಟೊಂದೆಲ್ಲ ತಗೊಂಡ್ರು ನನಗೆ ಎಷ್ಟು ಬಿಲ್ ಆಗಿದೆ ಗೊತ್ತಾ? ಹೇಳ್ತೀನಿ ನಾನಿವಾಗ. ಇಷ್ಟೊಂದೆಲ್ಲ ಜೀನ್ಸ್ ಐಟಮ್ ತಗೊಂಡ್ರು ನನಗಾಗಿರೋ ಬಿಲ್ ಅಂದ್ರೆ 5596 ರುಪೀಸ್ ಆಗಿದೆ. 5596 ರೂಪಾಯಿ ಆಯ್ತು ಅಷ್ಟೇ. ಹೊರಗಡೆ ಆಗಿದ್ದಿದ್ರೆ ಇದು 10,000 ಆಗ್ತಿತ್ತು ಅನ್ಕೊಂತೀನಿ. ಮಕ್ಳೆಲ್ಲ ಇವಾಗ ಮತ್ತೆ ಏನಾದ್ರೂ ಅವ್ರದ್ದು ಇರ್ತದೆ ಎಲ್ಲ, ಇನ್ನೊಂದ್ ಬೇಕಿತ್ತು, ಅದ್ ಬೇಕಿತ್ತು, ಇದ್ ಬೇಕಿತ್ತು ಅಂತ ಹೇಳ್ತಾ ಇದ್ರು. ಅದಕ್ಕೆ ಸಾಕು ಇವಾಗ ಅಂತ ಹೇಳ್ತಾ ಇದ್ದೀನಿ. ನನ್ನ ದೊಡ್ಡ ಮಗಳಿಗೆ ಎಷ್ಟೇ ತಗೊಂಡ್ರು ಅವಳಿಗೆ ಸಮಾಧಾನ ಆಗಲ್ಲ, ಎಲ್ಲ ತರ ಬೇಕಾಗಿರುತ್ತೆ ಅವಳಿಗೆ. ಇವಾಗ ತಗೊಂಡಿರೋದ್ರಲ್ಲಿ ನನಗೆ ತುಂಬಾನೇ ಇಷ್ಟ ಆಗಿದ್ದು ಅಂತ ಅಂದ್ರೆ ಸ್ವೆಟರ್ಸು, ಲೆಂತ್ ಸ್ವೆಟರ್ಸ್ ಬರುತ್ತಲ್ಲ ಮಕ್ಕಳಿಗೆ ಇವಾಗ ವಿಂಟರ್ ಸೀಸನ್ಗೆ, ಅದು ಸಖತ್ ಇಷ್ಟ ಆಯ್ತು ನನಗೆ.
ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ನಾವು ಇವಾಗ ಅಮ್ಮಾಸಿಗೆ ಬಂದಿದೀವಿ ಬೇಕರಿಗೆ. ಇಲ್ಲಿ ನನ್ನ ತಂಗಿಗೆ ತುಂಬಾನೇ ಇಷ್ಟ ಆಗುತ್ತೆ ಕೇಕು, ಹಾಗಾಗಿ ಅವಳ ಬರ್ಡೇ ಕೂಡ ಇದ್ದಿದ್ರಿಂದ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ನಾನು ನಮ್ಮ ಮನೆಯವರು ಮಾತ್ರ ಕೇಕ್ ತಗೊಂಡ್ ಹೋಗೋಣ ಅಂತ ಬಂದ್ವಿ. ಫಸ್ಟೇ ಆರ್ಡರ್ ಮಾಡಿದ್ರಿಂದ ರೆಡಿ ಆಗಿತ್ತು ಕೇಕು, ಅದನ್ನ ತಗೊಂಡ್ ಹೋಗೋದಷ್ಟೇ ಇತ್ತು, ಜಾಸ್ತಿ ಏನ್ ವೇಟ್ ಮಾಡ್ಲಿಲ್ಲ. ಮತ್ತೆ ಅಲ್ಲಿ ಸ್ವಲ್ಪ ಕ್ರಿಸ್ಮಸ್ ಡೆಕೋರೇಟ್ ಎಲ್ಲ ಮಾಡಿದ್ರಲ್ವಾ, ಹಾಗಾಗಿ ನಾನೊಂದ್ ಸ್ವಲ್ಪ ಕ್ಯಾಪ್ಚರ್ ಕೂಡ ಮಾಡ್ಕೊಂಡಿದೀನಿ. ಮನೆಗೆ ಹೋಗೋ ಅಷ್ಟರಲ್ಲೇ ನಾವು 9:30 10 o'clock ಆಗ್ಬಿಟ್ಟಿತ್ತು. ಹಾಗಾಗಿ ಫಸ್ಟೇ ಆರ್ಡರ್ ಮಾಡಿದ್ರಿಂದ ಕೇಕು ರೆಡಿ ಇತ್ತು. ಅಷ್ಟ್ರಲ್ಲಿ ಶಾಪ್ ಕೂಡ ಓಪನ್ ಆಗಿತ್ತು, ಕೇಕ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಇವಾಗ ನಾವು ಮನೆಗ್ ಬಂದ್ಬಿಟ್ಟು ಕೇಕ್ ಕಟ್ ಮಾಡ್ತಾ ಇದೀವಿ. ಹೊರಗಡೆ ಹೋಗೋಣ ಅಂತ ಅನ್ಕೊಂಡೆ ನಾವು ಮೈಸೂರಲ್ಲಿ ಹೋಗಿದ್ದಿದ್ದು. ಅಮ್ಮ ಹೊರಗಡೆ ಕರ್ಕೊಂಡು ಹೋಗೋಣ, ಹೊರಗಡೆ ಎಲ್ಲ ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ. ಆದ್ರೆ ಊಟಕ್ಕೆ ಅವಳು ಮನೇಲೇ ರೆಡಿ ಮಾಡಿದ್ರಿಂದ ಹೊರಗಡೆ ಊಟಕ್ಕೆ ಹೋಗಕ್ಕಾಗ್ಲಿಲ್ಲ. ಹೊರಗಡೆ ಎಲ್ಲ ಓಡಾಡ್ಕೊಂಡ್ ಬಂದ್ಬಿಟ್ಟು ನಾವು ಮನೇಲೆ ಕೇಕ್ ಮಾಡಿ ತುಂಬಾ ಚೆನ್ನಾಗ್ ಆ ದಿನನ ಎಂಜಾಯ್ ಮಾಡಿದ್ವಿ ನನ್ನ ತಂಗಿ ಬರ್ಡೇನ. ಪಾಪು ಕೂಡ ತುಂಬಾನೇ ಖುಷಿಯಾಗಿದ್ಲು. ಇವಾಗ ಕೂಡ ನಾವು ಊರಿಗ್ ಬಂದ್ರೂನು ಕೂಡ ನನಗ್ ಬೇಜಾರಾಗ್ತಿದೆ ಅವಳು ನೋಡ್ತಾ ಇದ್ರೆ. ಅಳ್ತಾ ಇದ್ಲು ಅವಳು ನಾವು ಬರುವಾಗ, ಮತ್ತೆ ಹೋಗ್ಬೇಡ ಹೋಗ್ಬೇಡ ಅಂತ ಇದ್ಲು. ಇವಾಗ ವಿಡಿಯೋ ಕಾಲ್ ಮಾಡಿದ್ರು ಬಾ ಬಾ ಅಂತ ಕರೀತಾ ಇರ್ತಾಳೆ. ಇವಾಗ ನಾನು ಮೈಸೂರಿಗೆ ಬಂದಾಯ್ತು. ಬಂದಾದ್ಮೇಲೆ ನಾನು ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ ಒಂದೊಂದಾಗಿ ನಿಮ್ ಜೊತೆ ಶೇರ್ ಮಾಡ್ಬೇಕಲ್ವಾ, ಹಾಗಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಟೀ ಶರ್ಟಿಗೆ ಎಷ್ಟಿರ್ಬೋದು ಹೇಳಿ? ಓನ್ಲಿ 99 ರುಪೀಸು. ತುಂಬಾನೇ ಚೆನ್ನಾಗಿದೆ. ಪೆಂತಲಾನ್ಸ್ದು ವೈಟ್ ಕಲರ್ ತುಂಬಾನೇ ಇಷ್ಟ ಆಯ್ತು. ಇದು 3/4 ಪ್ಯಾಂಟು ನನ್ನ ದೊಡ್ಡ ಮಗಳದು. ಇದು ಎಷ್ಟಿರ್ಬೋದು ಹೇಳಿ? 199 ರುಪೀಸು. ಹಾಗಾಗಿ ನಾನು ಪ್ರತಿಯೊಂದನು ಏನಕ್ಕೆ ಶೇರ್ ಮಾಡ್ಕೊಂತಿದ್ದೀನಿ ಅಂತ ಅಂದ್ರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತಲ್ವಾ, ಅಲ್ಲೇ ಇರೋರು ಯೂಸ್ ಮಾಡ್ಕೊಬೋದು, ಮತ್ತೆ ಕ್ವಾಲಿಟಿನೂ ಇರುತ್ತೆ ಬಟ್ಟೆ. ಹಾಗಾಗಿ ನಾನು ನಿಮ್ ಜೊತೆ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊಂತಾ ಇದ್ದೀನಿ.
ನಿಮಗೆ ಇದನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಿರ್ಬೋದು ಇವಾಗ, ಓ ಇಷ್ಟೊಂದು ಕಡಿಮೆ ಸಿಗುತ್ತೆ ಅಂತ. ಇದು ಒನ್ ಪೀಸ್ ಟಾಪು ತುಂಬಾನೇ ಚೆನ್ನಾಗಿತ್ತು ಅವಳಿಗೆನೆ, ದೊಡ್ಡ ಮಗಳಿಗೆ. ದೊಡ್ಡ ಮಗಳಿಗೆ ತುಂಬಾನೇ collections ಸಿಕ್ತು. ಚಿಕ್ಕ ಮಗಳಿಗೆ ಒಂದ್ ಸ್ವಲ್ಪ, ಇದು ಚಿಕ್ಕ ಮಗಳದು, ಇದೇ ಹೇಳಿದ್ದು ನಾನು, ಇದು ನಂಗೆ ತುಂಬಾ ಇಷ್ಟ ಆಯ್ತು ಅಂತ. ಇದು 300 ರುಪೀಸು. ಒಂದೊಂದು ಒಂದೊಂದು ರೇಟ್ ಇದೆ, ಆದ್ರೆ ಎಲ್ಲ ಕಡಿಮೆ ಬೆಲೆಯಲ್ಲೇ ಇದೆ. ಇದನ್ನ ಹೊರಗಡೆ ಮಾಲಲ್ಲಿ ಕೂಡ ನಾವು ತಗೊಂತೀವಿ ಅಂತ ಅಂದ್ರುನು ಈ ಜೀನ್ಸ್ ಎಲ್ಲ ಒಂದ್ 600 700 ಇಲ್ದಾನೆ ಕಡಿಮೆ ಇಲ್ಲ. ಇದು 300 ರುಪೀಸ್ ಅಷ್ಟೇ. ಪ್ರತಿಯೊಂದನ್ನು ಕೂಡ ನಾನು ನಿಮ್ ಜೊತೆ ಬಿಲ್ ಕೂಡ ಶೇರ್ ಮಾಡ್ಕೊಂತಾ ಇದ್ದೀನಿ, ಟ್ಯಾಗ್ ಕೂಡ ಶೇರ್ ಮಾಡ್ಕೊಂತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಆ ಟಾಪು 200 ರುಪೀಸ್ ಇತ್ತು. ಸಿಂಗಲ್ ಒಂದ್ ಫ್ರಾಕ್ ಬೇಕು ಅನ್ಸ್ತು ನನ್ನ ಮಗಳಿಗೆ, ಹಾಗಾಗಿ ನಾನು ಫ್ರಾಕ್ ಕೂಡ ತಗೊಂಡೆ. ಅದು ಕೂಡ 300 ರುಪೀಸ್ ಅಷ್ಟೇ. ಇಷ್ಟೆಲ್ಲ ಶಾಪ್ ಮಾಡಿದೀನಿ, ಆದ್ರೂ ಕೂಡ ನನಗೆ ಆಗಿದ್ದ ಬಿಲ್ನ ನಾನು ಆಲ್ರೆಡಿ ನಿಮ್ ಜೊತೆ ಶೇರ್ ಮಾಡಿದೀನಿ. ಇದು ದೊಡ್ಡ ಮಗಳದು, ಅದೇ ತರ ವಿಂಟರ್ ಸ್ವೆಟರ್ ಲಾಂಗು, ಇದೊಂದ್ ಸ್ವಲ್ಪ 450 ರುಪೀಸ್ ಆಯ್ತು. ಅದೊಂದೇ ಜಾಸ್ತಿ ಪ್ರೈಸ್ ಇರೋದು 450 ರುಪೀಸು. ಇನ್ನೆಲ್ಲ ಪ್ರತಿಯೊಂದು 300 ಕೆಳಗಡೆನೆ ಇದೆ. ಅದು ಜೀನ್ಸ್ ಮಿಡಿ ಇದೆಯಲ್ಲ, ಅದೆಷ್ಟು ಗೊತ್ತಾ, 179 ರುಪೀಸ್ ಅಷ್ಟೇ. ಇದೆಲ್ಲ ತಗೊಂಡಾದ್ಮೇಲೆ ನನ್ನ ತಂಗಿ ಡಿಮಾರ್ಟಿಗೆ ಹೋದಾಗ ನನ್ಗೊಂದ್ ಸ್ವಲ್ಪ ಹ್ಯಾಂಕೀಸ್ ಎಲ್ಲ ಬೇಕು ಅಂತ ಹೇಳಿದ್ದೆ, ಅದನ್ ಕೂಡ ತಂದಿದ್ದಾಳೆ. ಡಿಮಾರ್ಟ್ ಅಲ್ಲಿ ಕೂಡ ಹ್ಯಾಂಕೀಸು ಮತ್ತೆ ಸಾಕ್ಸಸ್ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಬಾಟಲ್ಸ್ ಎಲ್ಲ, ಅದನ್ ಕೂಡ ತಗೊಂಡ್ ಬಂದಿದ್ಲು. ಅದನ್ ಕೂಡ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಾಟಲ್ಸ್ ಎಲ್ಲ 4 279ಗೆ ಮತ್ತೆ 250ಗೆಲ್ಲ ತುಂಬಾ ಚೆನ್ನಾಗಿ ಬಾಟಲ್ಸ್ ಮತ್ತೆ ಹ್ಯಾಂಕೀಸ್ ಎಷ್ಟಿದ್ರು ಸಾಕಾಗಲ್ಲ. ನಮ್ಮನೇಲಂತೂ 3 ಜನಕ್ಕೂ ಬಾಕ್ಸ್ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೇಕಾಗಿರೋದ್ರಿಂದ ತುಂಬಾನೇ ಬೇಕಾಗುತ್ತೆ. ನಾನು ಹೈದರಾಬಾದಲ್ಲಿ ಇದ್ದಾಗ ತಗೊಂಡಿದ್ದೆ, ಇವಾಗ ತಗೊಂಡಿದೀನಿ ಮತ್ತೆನೆ. ಹೊಸ ಹೊಸದಾಗಿ ಯಾವಾಗ್ಲೂ ಶಾಪ್ ಮಾಡಕ್ ಹೋಗಲ್ಲ, ಒಂದ್ಸರಿನೇ ಜಾಸ್ತಿ ತಗೊಂಡ್ಬಿಡ್ತೀವಿ. ವಾಟರ್ ಬಾಟಲ್ಸ್ ಮಕ್ಳಿಗೆ ಇಷ್ಟ ಆಗತ್ತೆ ಅಂತ ತಗೊಂಡ್ಬಂದಿದ್ದಾಳೆ ಅವಳು ಕೂಡ. ಇದು ನನಗೆ ಅಂತ ತಗೊಂಡಿದೀನಿ. ಇವಾಗ ಎಷ್ಟ್ ಲೀಟರ್ ನೀರ್ ಕುಡಿತೀನಿ ಅಂತ ನೋಡ್ಬೇಕಲ್ವಾ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. Thank you so much. Thanks for watching. Bye bye.